ತಾಯಿಯ ಮಮತೆಯನ್ನು ಅಳೆಯುವ ಯಾವುದೇ ಮಾಪನ ನಿರ್ಮಾಣವಾಗಿಲ್ಲ ಮತ್ತು ಬಡ ತಾಯಿಯ ತ್ಯಾಗವನ್ನು ಅರ್ಥಮಾಡಿಕೊಳ್ಳುವಂತಹ ಬುದ್ಧಿವಂತ ಮಗ ಕೂಡ ಹುಟ್ಟಿಲ್ಲ ಎಂದು ಹೇಳಲಾಗುತ್ತದೆ. ಯಾವ ಮುಂಬೈನ ಜನಜಂಗುಳಿಯ ನಡುವೆ ಜನರು ತಮ್ಮ ಕನಸುಗಳಿಗಾಗಿ ಓಡುತ್ತಾರೋ ಅಲ್ಲಿ ಒಬ್ಬ ತಾಯಿ ಇದ್ದಳು, ಸವಿತಾದೇವಿ. ಅವಳು ಇತರರು ತಿಂದು ಬಿಟ್ಟು ಹೋದ ಪಾತ್ರೆಗಳನ್ನು ತೊಳೆದು ತನ್ನ ಮಗನ ಕನಸುಗಳನ್ನು ಹೊಳೆಯುವಂತೆ ಮಾಡುತ್ತಿದ್ದಳು. ಅವಳು ಪ್ರತಿ ರಾತ್ರಿ ಹಸಿವಿನಿಂದ ಮಲಗುತ್ತಿದ್ದಳು, ಏಕೆಂದರೆ ತನ್ನ ಮಗನ ಓದಿಗಾಗಿ ಫೀಸ್ ಕಟ್ಟಲು. ಪ್ರತಿ ಬೆಳಿಗ್ಗೆ ಹೋಟೆಲ್ನಲ್ಲಿ ಕಸಗುಡಿಸುತ್ತಿದ್ದಳು, ಏಕೆಂದರೆ ತನ್ನ ಮಕ್ಕಳು ಮುಂದೊಂದು ದಿನ ಉನ್ನತ ಕುರ್ಚಿಯಲ್ಲಿ ಕುಳಿತುಕೊಳ್ಳಲಿ ಎಂದು. ಆದರೆ ಅದೃಷ್ಟದ ಆಟ ನೋಡಿ, ಯಾವ ಹೋಟೆಲ್ನಲ್ಲಿ ಅವಳು ನೆಲ ಸ್ವಚ್ಛಗೊಳಿಸುತ್ತಿದ್ದಳೋ ಅದೇ ಹೋಟೆಲ್ಗೆ ಒಂದು ದಿನ ಅವಳ ಮಗ ಮುಖ್ಯ ಅತಿಥಿಯಾಗಿ ಬಂದನು. ಗೆಳೆಯರೇ, ಪೂರ್ತಿ ಕಥೆಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ಖಂಡಿತ ನೋಡಿ. ಆದರೆ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂಬೈನಲ್ಲಿ ಮುಂಜಾನೆಯಾಗಿತ್ತು. ಆದರೆ ಸೂರ್ಯ ಮೋಡಗಳ ಹಿಂದೆ ಅಡಗಿದ್ದನು. ಮಳೆ ಹನಿಗಳು ಕೊಳಗೇರಿಗಳ ತಗಡಿನ ಮೇಲ್ಛಾವಣಿಯ ಮೇಲೆ ಯಾರೋ ಒಡೆದ ಮನಸ್ಸಿನ ತಾಳ ಬಡಿಯುತ್ತಿರುವಂತೆ ಬೀಳುತ್ತಿದ್ದವು. ಕೊಳಗೇರಿಯಲ್ಲಿ ಸವಿತಾದೇವಿ ತನ್ನ ಹಳೆಯ ಬಟ್ಟೆಗಳನ್ನು ಹಿಂಡಿದರು. ಒದ್ದೆಯಾದ ಕೂದಲನ್ನು ಹಿಂದೆ ಕಟ್ಟಿದರು ಮತ್ತು ತಲೆಯ ಮೇಲೆ ಪಾಲಿಥೀನ್ ಚೀಲದ ತುಂಡನ್ನು ಹಾಕಿಕೊಂಡು ಹೊರಟರು. ಅಮ್ಮ, ಹೋಗಬೇಡಮ್ಮ, ಇಂದು ಹೊರಗೆ ಬಹಳ ಮಳೆ ಇದೆ ಎಂದು ಅವಳ ಸಣ್ಣ ಮಗಳು ರಾಧಾ ಹಿಂದಿನಿಂದ ಹೇಳಿದಳು. ಸವಿತಾ ನಗುತ್ತಾ ಉತ್ತರಿಸಿದಳು, ಮಗಳೇ, ನಾನು ಹೋಗದಿದ್ದರೆ ನಿನ್ನ ಅಣ್ಣ ಅರ್ಜುನ್ನಿಗೆ ಪುಸ್ತಕಗಳನ್ನು ಯಾರು ಕೊಂಡುಕೊಡುತ್ತಾರೆ? ಅವಳು ಬಗ್ಗಿ ತನ್ನ ಮಗಳ ಹಣೆಗೆ ಮುತ್ತಿಟ್ಟು ಇನ್ನೇನೂ ಹೇಳದೆ ಹೊರಗೆ ನಡೆದಳು. ಮುಂಬೈನ ರಸ್ತೆಗಳು ನೆನೆದಿದ್ದವು. ಆದರೆ ಸವಿತಾಳ ಮನಸ್ಸು ಒಣಗಿತ್ತು. ಪ್ರತಿದಿನ ಅದೇ ಪ್ರಯಾಣ, ಕೊಳಗೇರಿಯಿಂದ ಬಸ್ ಸ್ಟಾಪ್ವರೆಗೆ, ನಂತರ ಲೋಕಲ್ ಟ್ರೈನ್, ಆಮೇಲೆ ಹೋಟೆಲ್ ಸೀ ಬ್ಲೂ ಗ್ರ್ಯಾಂಡ್. ಅದು ಅವಳು ಕೆಲಸ ಮಾಡುವ ಹೋಟೆಲ್. ಅವರಿಗೆ ಆ ಹೋಟೆಲ್ನ ಹೊಳಪಿನ ಮೇಲೆ ಎಂದಿಗೂ ಹೊಟ್ಟೆಕಿಚ್ಚು ಆಗುತ್ತಿರಲಿಲ್ಲ. ಸ್ವತಃ ನನ್ನ ಮಗನು ಯಾವುದಾದರೂ ಒಂದು ದಿನ ಈ ಹೋಟೆಲ್ಗೆ ಬರುವ ದೊಡ್ಡ ವ್ಯಕ್ತಿಗಳ ಹಾಗೆ ಇಂತಹದ್ದೇ ಸೂಟ್ ಧರಿಸಿ ಬರಲಿ ಎಂದು ಕೆಲವೊಮ್ಮೆ ಯೋಚಿಸುತ್ತಿದ್ದರು. ಸವಿತಾ ಅವರ ಹತ್ತಿರ ತಮಗಾಗಿ ಎಂದಿಗೂ ಸಮಯವಿರಲಿಲ್ಲ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳುತ್ತಿದ್ದರು. ಮಕ್ಕಳಿಗಾಗಿ ಅಡುಗೆ ಮಾಡುತ್ತಿದ್ದರು. ತಾವು ಬರೀ ಚಹಾ ಕುಡಿದು ಕೆಲಸದಲ್ಲಿ ತೊಡಗುತ್ತಿದ್ದರು. ಅಮ್ಮ, ನೀನೇಕೆ ಇಷ್ಟು ಕಡಿಮೆ ತಿನ್ನುತ್ತೀಯಾ ಎಂದು ಅರ್ಜುನ್ ಆಗಾಗ ಕೇಳುತ್ತಿದ್ದನು. ಅವಳು ನಕ್ಕು ಬಿಡುತ್ತಿದ್ದಳು. ನನಗೆಲ್ಲಿ ಹಸಿವಾಗುತ್ತದೆ? ನಾನು ದೇವರ ನಾಮ ಸ್ಮರಿಸುತ್ತಾ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ. ವಾಸ್ತವವಾಗಿ ಅವರು ತನ್ನ ಮಕ್ಕಳಿಗೆ ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಸಿಗಲಿ ಎಂದು ಹಸಿದಿರುತ್ತಿದ್ದರು. ಅವರ ಶರೀರ ಈಗ ಮೊದಲಿಗಿಂತ ದುರ್ಬಲವಾಗಿತ್ತು. ಸೊಂಟ ನೋವು, ಕೈಗಳಲ್ಲಿ ಊತ, ಆದರೂ ಮುಖದಲ್ಲಿ ಅದೇ ಹಳೆಯ ಶಾಂತಿ ಇತ್ತು. ಜೀವನದ ಪ್ರತಿ ಗಾಯಕ್ಕೆ ಮುಲಾಮು ಹಚ್ಚಿದಂತೆ. ಒಂದು ಕಾಲವಿತ್ತು, ಅವಳ ಪತಿ ಹರಿಶಂಕರ್ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಒಂದು ಅಪಘಾತದಲ್ಲಿ ಫ್ಯಾಕ್ಟರಿಯ ಮೆಷಿನ್ನಲ್ಲಿ ಸಿಲುಕಿ ಅವರು ಪ್ರಾಣ ಕಳೆದುಕೊಂಡರು. ಸವಿತಾಳಿಗೆ ಇಬ್ಬರು ಪುಟ್ಟ ಮಕ್ಕಳ ಪೋಷಣೆಯ ಭಾರ ಉಳಿಯಿತು. ಸಂಬಂಧಿಕರು ಕೈಬಿಟ್ಟರು. ಮುಂಬೈನಲ್ಲಿ ಯಾರೂ ಯಾರಿಗೂ ಆಗುವುದಿಲ್ಲ ಎಂಬುದನ್ನು ಸವಿತಾ ಅಂದೇ ಅರ್ಥ ಮಾಡಿಕೊಂಡಿದ್ದರು. ಹೋಟೆಲ್ನಲ್ಲಿ ಸ್ವಚ್ಛತಾ ಕಾರ್ಮಿಕಳ ಕೆಲಸ ಬಹಳ ಕಷ್ಟದಿಂದ ಸಿಕ್ಕಿತ್ತು. ಆರಂಭದಲ್ಲಿ ಕಸ ಗುಡಿಸಲು ಅವಮಾನವೆನಿಸಿತ್ತು.
ಆದರೆ ಯಾವಾಗ ಅರ್ಜುನ್ನ ಸ್ಕೂಲ್ ಫೀಸ್ ಕಟ್ಟಿದರೋ ಆಗ ಅವರು ದೇವರಿಗೆ ಧನ್ಯವಾದ ಹೇಳಿದರು. ಅವರು ಆಗಾಗ ಹೇಳುತ್ತಿದ್ದರು, ಒಂದು ವೇಳೆ ನಾನು ಪೊರಕೆ ಹಿಡಿಯುವುದರಿಂದ ನನ್ನ ಮಗ ಪೆನ್ನು ಹಿಡಿಯಲು ಸಾಧ್ಯವಾದರೆ ನನಗೆ ಈ ಕೆಲಸದ ಮೇಲೆ ಹೆಮ್ಮೆ ಇದೆ. ಅರ್ಜುನ್ ಓದಿನಲ್ಲಿ ಬಹಳ ಚುರುಕಾಗಿದ್ದನು. ಶಾಲೆಯಲ್ಲಿ ಶಿಕ್ಷಕರು ಕೂಡ ಅವನನ್ನು ಹೊಗಳುತ್ತಿದ್ದರು. ಅವನು ಪುಸ್ತಕಗಳಲ್ಲಿ ಮುಳುಗಿರುತ್ತಿದ್ದನು. ಆದರೆ ಆಗಾಗ ಅಮ್ಮನ ಕೈ ಮೇಲಿರುವ ಸುಕ್ಕುಗಳನ್ನು ನೋಡುತ್ತಿದ್ದನು ಮತ್ತು ಯೋಚಿಸುತ್ತಿದ್ದನು, ಅಮ್ಮ ಇನ್ನು ಎಷ್ಟು ದಿನ ಕಸ ಗುಡಿಸುತ್ತಾಳೆ ಎಂದು. ಅವನು ಬಾಲ್ಯದಿಂದಲೂ ಒಂದೇ ಕನಸು ಕಾಣುತ್ತಿದ್ದನು. ಒಂದು ದಿನ ನಾನು ದೊಡ್ಡ ವ್ಯಕ್ತಿಯಾಗುತ್ತೇನೆ. ಆಗ ಅಮ್ಮನನ್ನು ಯಾರೂ ಕೀಳಾಗಿ ನೋಡುವುದಿಲ್ಲ, ಬದಲಾಗಿ ತಲೆ ಎತ್ತಿ ಸಲಾಂ ಮಾಡುತ್ತಾರೆ. ಮುಂಬೈನ ಜನಜಂಗುಳಿಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಕನಸುಗಳ ಹಿಂದೆ ಓಡುತ್ತಿದ್ದಾಗ ಸವಿತಾ ತನ್ನ ಮಗನ ಕನಸನ್ನೇ ತನ್ನದಾಗಿಸಿಕೊಂಡಿದ್ದರು. ಅವರು ಹಗಲಿರುಳು ಕೆಲಸ ಮಾಡುತ್ತಿದ್ದರು. ಹಬ್ಬಗಳಿಗೂ ರಜೆ ಪಡೆಯುತ್ತಿರಲಿಲ್ಲ. ದೀಪಾವಳಿಯ ರಾತ್ರಿ ಇಡೀ ನಗರವು ದೀಪಗಳಿಂದ ಹೊಳೆಯುತ್ತಿದ್ದಾಗ ಅವರು ಹೋಟೆಲ್ನ ಫ್ಲೋರ್ ಸ್ವಚ್ಛಗೊಳಿಸುತ್ತಿದ್ದರು. ಕೈಯಲ್ಲಿ ಮಾಪ್ ಇತ್ತು, ಆದರೆ ಮನಸ್ಸಿನಲ್ಲಿ ಅರ್ಜುನ್ನ ಮುಖವಿತ್ತು. ನನ್ನ ಮಗ ಐಎಎಸ್ ಆಗುತ್ತಾನೆ ಎಂದು ಅವರು ಮೆಲ್ಲನೆ ಪಿಸುಗುಟ್ಟುತ್ತಿದ್ದರು. ಪಕ್ಕದಿಂದ ಹಾದು ಹೋಗುತ್ತಿದ್ದ ವೇಟರ್ ನಗುತ್ತಾ ಹೇಳಿದನು, ಅರೆ ಸವಿತಾ, ನಿನ್ನ ಮನೆಯಿಂದ ಐಎಎಸ್ ಹೊರಬರುತ್ತಾನೆಯೇ? ಈ ಕನಸುಗಳು ನಿನ್ನಂತಹ ಜನರಿಗಲ್ಲ. ಸವಿತಾ ನಕ್ಕಳು. ಕೆಲವೊಮ್ಮೆ ದೇವರು ಬಡವರ ಗುಡಿಸಲಿನಲ್ಲೂ ಸೂರ್ಯ ಉದಯಿಸುವಂತೆ ಮಾಡುತ್ತಾನೆ. ರಾತ್ರಿ ಅವಳು ಮನೆಗೆ ಮರಳಿದಾಗ ಅರ್ಜುನ್ ಓದುತ್ತಿದ್ದನು. ಅಮ್ಮ, ಈ ಪ್ರಾಮಾಣಿಕತೆ ಎಂಬ ಶಬ್ದದ ಅರ್ಥವೇನು ಎಂದು ಅವನು ಕೇಳಿದನು. ಸವಿತಾ ಹೇಳಿದರು, ಯಾವಾಗ ಯಾರು ತಮ್ಮ ಪರಿಶ್ರಮ ಮತ್ತು ಸತ್ಯದಿಂದ ಗೆಲ್ಲುತ್ತಾರೋ ಅದೇ ಪ್ರಾಮಾಣಿಕತೆ. ನೀನು ಇದನ್ನು ಮಾತ್ರ ಮರೆಯಬೇಡ. ಅರ್ಜುನ್ ತಲೆಯಾಡಿಸಿದನು ಮತ್ತು ಮನಸ್ಸಿನಲ್ಲಿ ನಿರ್ಧರಿಸಿದನು, ನಾನು ಅಮ್ಮನ ಈ ಮಾತನ್ನು ಎಂದಿಗೂ ಮರೆಯುವುದಿಲ್ಲ. ದಿನಗಳು ಕಳೆದವು. ಸವಿತಾಳ ಸೊಂಟ ಬಾಗಿತ್ತು, ಆದರೆ ಭರವಸೆ ಮಾತ್ರ ನೇರವಾಗಿ ನಿಂತಿತ್ತು. ಪ್ರತಿ ತಿಂಗಳ ಸಣ್ಣ ಸಂಬಳದಿಂದಲೂ ಅವಳು ಮಕ್ಕಳ ಫೀಸ್, ಪುಸ್ತಕಗಳು ಮತ್ತು ಕರೆಂಟ್ ಬಿಲ್ ಕಟ್ಟುತ್ತಿದ್ದಳು. ಎಂದೂ ತಮಗಾಗಿ ಚಪ್ಪಲಿ ಕೊಂಡುಕೊಳ್ಳಲಿಲ್ಲ, ಆದರೆ ಅರ್ಜುನ್ಗಾಗಿ ಹೊಸ ಶೂಗಳನ್ನು ಖಂಡಿತ ತರುತ್ತಿದ್ದರು. ಅವರು ಒಳಗೊಳಗೇ ಅರ್ಜುನ್ ಒಂದು ದಿನ ಹೋಟೆಲ್ಗೆ ಬಂದು ತನಗೆ ಸಾಕಮ್ಮ, ಈಗ ನೀನು ಯಾವುದೇ ನೆಲ ಒರೆಸುವ ಕೆಲಸ ಮಾಡುವ ಅಗತ್ಯವಿಲ್ಲ ಎಂದು ಹೇಳಬೇಕೆಂದು ಬಯಸಿದ್ದರು. ಆದರೆ ಅವಳಿಗೆ ತಿಳಿದಿರಲಿಲ್ಲ ಆ ದಿನ ಬರುತ್ತದೆ ಎಂದು. ಅದು ಮುಂಬೈನ ಉರಿಬಿಸಿಲಿನ ಮಧ್ಯಾಹ್ನವಾಗಿತ್ತು. ಹೋಟೆಲ್ ಸೀ ಬ್ಲೂ ಗ್ರ್ಯಾಂಡ್ನ ಹೊಳೆಯುವ ಲಾಬಿಯಲ್ಲಿ ಅತಿಥಿಗಳ ಓಡಾಟವಿತ್ತು ಮತ್ತು ಅದರ ಒಂದು ಮೂಲೆಯಲ್ಲಿ ಸವಿತಾದೇವಿ ಸದ್ದಿಲ್ಲದೆ ಕಸಗುಡಿಸುತ್ತಿದ್ದರು. ಹಣೆಯಿಂದ ಬೆವರಿನ ಹನಿಗಳು ಸುರಿಯುತ್ತಿದ್ದವು, ಆದರೆ ಮುಖದಲ್ಲಿ ಶಾಂತಿ ಇತ್ತು. ಒಬ್ಬ ತಾಯಿ ತನ್ನ ನೋವನ್ನೇ ತನ್ನ ಶಕ್ತಿಯನ್ನಾಗಿ ಮಾಡಿಕೊಂಡಿದ್ದ ಶಾಂತಿ. ಇತ್ತ ಅವಳ ಮಗ ಅರ್ಜುನ್ನ ಕಾಲೇಜಿನ ಮೊದಲ ದಿನವಾಗಿತ್ತು. ಅವನು ದಾದರ್ನ ಒಂದು ಸರ್ಕಾರಿ ಕಾಲೇಜಿಗೆ ಓದಲು ಹೋಗಿದ್ದನು. ಅದೇ ಕಾಲೇಜಿನಲ್ಲಿ ಓದುವ ಕನಸನ್ನು ಅವನು ವರ್ಷಗಳಿಂದ ಕಂಡಿದ್ದನು. ಅವನ ಹತ್ತಿರ ಬ್ರಾಂಡೆಡ್ ಬ್ಯಾಗ್ ಆಗಲಿ ಅಥವಾ ಶೂಗಳಾಗಲಿ ಇರಲಿಲ್ಲ, ಆದರೆ ಅವನ ಕಣ್ಣಿನಲ್ಲಿ ಒಂದು ಹೊಳಪಿತ್ತು.
ಆ ಹೊಳಪು ಎಂಥ ಹುಡುಗರಲ್ಲಿ ಇರುತ್ತದೆಂದರೆ, ಯಾರು ಹಸಿವು ಅಂದರೇನು ಮತ್ತು ಗೌರವದ ಬೆಲೆ ಎಷ್ಟು ದೊಡ್ಡದು ಎಂದು ತಿಳಿದುಕೊಂಡಿರುತ್ತಾರೋ ಅಂತವನಲ್ಲಿ ಇರುತ್ತದೆ. ಅರ್ಜುನ್ ಓದಿನಲ್ಲಿ ಚುರುಕಾಗಿರುವುದರಿಂದ ಅವನಿಗೆ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಸಿಕ್ಕಿತು. ಯಾವಾಗ ಅವನು ಈ ಸುದ್ದಿಯನ್ನು ಅಮ್ಮನಿಗೆ ಹೇಳಿದನೋ, ಆಗ ಸವಿತಾ ದೇವಿ ಅವನನ್ನು ಅಪ್ಪಿಕೊಂಡು ಹೇಳಿದರು, "ನೋಡು ಮಗನೇ, ಪರಿಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ದೇವರು ನಿನ್ನನ್ನು ಆರಿಸಿದ್ದಾನೆ. ಆ ಕ್ಷಣದಲ್ಲಿ ಅವರಲ್ಲಿ ಮೂಡಿದ ಹೆಮ್ಮೆ ಬಹುಶಃ ವರ್ಷಗಳ ಆಯಾಸವನ್ನೇ ಮರೆಸಿತು. ಆದರೆ ಪರಿಸ್ಥಿತಿ ಅಷ್ಟು ಸುಲಭವಾಗಿರಲಿಲ್ಲ. ಕಾಲೇಜು ಪುಸ್ತಕಗಳು, ಪ್ರಾಜೆಕ್ಟ್ ಫೀಸ್ ಎಲ್ಲದಕ್ಕೂ ಹಣ ಬೇಕಿತ್ತು. ಸವಿತಾ ಓವರ್ಟೈಮ್ ಕೆಲಸ ಮಾಡಲು ಪ್ರಾರಂಭಿಸಿದರು. ಈಗ ಅವಳು ಹೋಟೆಲ್ನಲ್ಲಿ ಬೆಳಗಿನ ಶಿಫ್ಟ್ ನಂತರ ಸಂಜೆಯೂ ಸ್ವಚ್ಛತೆ ಕೆಲಸ ಮಾಡಲು ಪ್ರಾರಂಭಿಸಿದಳು. ಅವಳ ಕೈಗಳ ನರಗಳು ಊದಿಕೊಂಡವು. ಆದರೆ ಮನಸ್ಸಿನಲ್ಲಿ ಬರೀ ಒಂದೇ ವಿಷಯ ಓಡುತ್ತಿತ್ತು: ಅರ್ಜುನ್ಗೆ ಎಂದಿಗೂ ಅಮ್ಮ ಕಸ ಗುಡಿಸುವವಳು ಎಂಬ ಕೀಳರಿಮೆ ಬರಬಾರದು. ಅರ್ಜುನ್ಗೂ ಅರಿವಿತ್ತು, ಅಮ್ಮ ಬಹಳ ಪರಿಶ್ರಮ ಪಡುತ್ತಿದ್ದಾರೆ ಎಂದು. ಅವನು ಪಾರ್ಟ್ ಟೈಮ್ ಟ್ಯೂಷನ್ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಆದರೆ ಅಮ್ಮ ಬೈಯುತ್ತಿದ್ದಳು, "ನಿನ್ನ ಕೆಲಸ ಕೇವಲ ಓದುವುದು. ನಾನು ಇದ್ದೇನಲ್ಲ ನಿನ್ನ ಹಿಂದೆ. ಆ ರಾತ್ರಿ ಅವಳು ಮೇಲ್ಛಾವಣಿಯ ಮೇಲೆ ಕುಳಿತಿದ್ದಳು. ಗಾಳಿಯಲ್ಲಿ ಉಪ್ಪಿನ ಮತ್ತು ಸಮುದ್ರದ ವಾಸನೆ ಇತ್ತು. ಅವಳು ಆಕಾಶ ನೋಡುತ್ತಾ ಪ್ರಾರ್ಥಿಸಿದಳು. ಭಗವಂತ, ನನ್ನ ಮಗನ ಹಾದಿಯಲ್ಲಿರುವ ಮುಳ್ಳುಗಳನ್ನು ತೆಗೆದುಬಿಡು. ಅದನ್ನು ನನ್ನ ಪಾಲಿಗೆ ನೀಡಿಬಿಡು. ಮೆಲ್ಲನೆ ವರ್ಷಗಳು ಕಳೆದವು. ಅರ್ಜುನ್ ಈಗ ಕಾಲೇಜಿನ ಟಾಪರ್ಗಳಲ್ಲಿ ಒಬ್ಬನಾಗಿದ್ದನು. ಪ್ರೊಫೆಸರ್ಗಳು ಕೂಡ ಹೇಳುತ್ತಿದ್ದರು, ಈ ಹುಡುಗ ಒಂದು ದಿನ ದೊಡ್ಡ ಅಧಿಕಾರಿಯಾಗುತ್ತಾನೆ. ಆದರೆ ಅರ್ಜುನ್ಗೆ ತಿಳಿದಿತ್ತು, ಒಂದು ವೇಳೆ ಅಮ್ಮ ಇಲ್ಲದಿದ್ದರೆ ತಾನು ಪುಸ್ತಕಗಳನ್ನಲ್ಲ, ಬದಲಾಗಿ ಜೀವನದ ಹೊರೆಯ ಕೆಳಗೆ ಸಿಲುಕುತ್ತಿದ್ದೆ ಎಂದು. ಒಂದು ದಿನ ಕಾಲೇಜಿನಲ್ಲಿ ಯುಪಿಎಸ್ಸಿ ಕಾರ್ಯಾಗಾರ ನಡೆದಿತ್ತು. ಅಲ್ಲಿ ಒಬ್ಬ ಅಧಿಕಾರಿ ಬಂದಿದ್ದರು. ಅವರು ಹೇಳಿದರು, ಯಾವ ಮಕ್ಕಳು ಸಮಾಜವನ್ನು ಬದಲಿಸಲು ಬಯಸುತ್ತಾರೋ ಅವರು ಐಎಎಸ್ ಆಗಲಿ. ಅವರ ಮಾತುಗಳು ಅರ್ಜುನ್ನ ಹೃದಯಕ್ಕೆ ಇಳಿದವು. ಅವನು ನಿರ್ಧರಿಸಿದನು, ಈಗ ಇದೇ ನನ್ನ ಗುರಿ. ಯಾವಾಗ ಅವನು ಈ ವಿಷಯ ಅಮ್ಮನಿಗೆ ಹೇಳಿದನೋ, ಸವಿತಾ ಸ್ವಲ್ಪ ಹೆದರಿದರು. "ಮಗನೇ, ಅದು ಬಹಳ ದೊಡ್ಡ ಪರೀಕ್ಷೆ. ಅಲ್ಲಿಯಂತೂ ಶ್ರೀಮಂತರ ಮಕ್ಕಳು ವರ್ಷಗಳಿಂದ ಫೇಲ್ ಆಗುತ್ತಿರುತ್ತಾರೆ. ಅರ್ಜುನ್ ಅವರ ಕೈ ಹಿಡಿದನು. ಅಮ್ಮ, ನಾನು ನಿನ್ನ ಪೊರಕೆ ಸೇವೆಯಿಂದ ಕಲಿತಿದ್ದೇನೆ ಏನೆಂದರೆ, ಪ್ರತಿದಿನ ಸ್ವಲ್ಪ ಸ್ವಲ್ಪವೇ ಪರಿಶ್ರಮ ಪಟ್ಟರೆ ಯಾವುದೇ ನೆಲ ಕೂಡ ಸ್ವಚ್ಛಗೊಳಿಸದಿರುವಷ್ಟು ಕೊಳೆಯಾಗುವುದಿಲ್ಲ. ಸವಿತಾ ಅವರ ಕಣ್ಣುಗಳು ಒದ್ದೆಯಾದವು. ಅವರು ಅಂದು ರಾತ್ರಿ ಹೋಟೆಲ್ಗೆ ಹೋದಾಗ ಬಹಳ ಹೊತ್ತು ಕಸ ಗುಡಿಸಿದರು. ಪ್ರತಿ ನೆಲದ ಸ್ವಚ್ಛತೆಯಲ್ಲಿ ಅವರಿಗೆ ಅನಿಸುತ್ತಿತ್ತು, ತಾವು ತಮ್ಮ ಮಗನ ದಾರಿಯನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ ಎಂದು. ಅವಳು ಗೋಡೆಯ ಪಕ್ಕ ನಿಂತು ಕೈಮುಗಿದು ಪಿಸುಗುಟ್ಟಿದಳು, ಭಗವಂತ, ಈಗ ನನ್ನ ಆಯುಷ್ಯ ಎಷ್ಟೇ ಇರಲಿ, ಅರ್ಜುನನ ಕನಸು ಪೂರೈಸು. ಅರ್ಜುನ್ ಹಗಲಿರುಳು ಒಂದು ಮಾಡಿದನು. ಅವನು ಹಗಲಲ್ಲಿ ಲೈಬ್ರರಿಗೆ ಹೋಗುತ್ತಿದ್ದನು. ರಾತ್ರಿ ಕೊಳಗೇರಿ ಪಕ್ಕದ ಸಣ್ಣ ಸ್ಟಾಲ್ ಕೆಳಗೆ ಓದುತ್ತಿದ್ದನು. ಅಲ್ಲಿ ಬೀದಿ ದೀಪದ ಬೆಳಕು ಇರುತ್ತಿತ್ತು. ಅಮ್ಮ ಪ್ರತಿ ರಾತ್ರಿ ಅವನಿಗಾಗಿ ಚಹಾ ತರುತ್ತಿದ್ದರು ಮತ್ತು ಮೌನವಾಗಿ ಕುಳಿತು ಅವನು ಓದುವುದನ್ನು ನೋಡುತ್ತಿದ್ದರು. ಅವರಿಗೆ ಅರ್ಜುನನ ಮುಖದಲ್ಲಿ ತನ್ನ ಪತಿ ಹರಿಶಂಕರ್ನ ಪ್ರತಿಬಿಂಬ ಕಾಣಿಸುತ್ತಿತ್ತು.
ಅದೇ ಹಠ, ಅದೇ ಪ್ರಾಮಾಣಿಕತೆ. ಅವನು ಸುಸ್ತಾದಾಗ ಅಮ್ಮ ಅವನ ತಲೆಗೆ ಎಣ್ಣೆ ಹಚ್ಚುತ್ತಾ ಹೇಳುತ್ತಿದ್ದರು, ಮಗನೇ, ಯಾವುದು ನಿನ್ನದೋ ಅದನ್ನು ನಿನ್ನಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಕೇವಲ ನಿನ್ನ ಹೆಜ್ಜೆಗಳನ್ನು ಸ್ಥಿರವಾಗಿರಿಸು. ಅರ್ಜುನ್ ನಗುತ್ತಾ, ಅಮ್ಮ, ನಿಮ್ಮ ಆಶೀರ್ವಾದ ಇದ್ದರೆ ಯಾವುದೂ ಅಸಾಧ್ಯವಲ್ಲ ಎಂದು ಹೇಳುತ್ತಿದ್ದನು. ಸಮಯ ಕಳೆಯಿತು. ಅರ್ಜುನ್ ಮೊದಲ ಬಾರಿ ಯುಪಿಎಸ್ಸಿ ಬರೆದು ಫೇಲ್ ಆದನು. ಎರಡನೇ ಬಾರಿಯೂ ಫೇಲ್ ಆದನು. ಆದರೆ ಮೂರನೇ ಬಾರಿ ರಿಸಲ್ಟ್ ಬಂದಾಗ ಅವನ ಹೆಸರು ಅರ್ಜುನ್ ಸವಿತಾ ಮೊದಲ ಪುಟದಲ್ಲೇ ಇತ್ತು. ಅಂದು ಸವಿತಾದೇವಿ ಹೋಟೆಲ್ನಲ್ಲಿ ನೆಲ ಒರೆಸುತ್ತಿದ್ದರು. ಅರ್ಜುನ್ ಓಡಿ ಒಳಗೆ ಬಂದನು. ಕಣ್ಣಿನಲ್ಲಿ ನೀರಿತ್ತು ಮತ್ತು ಕೈಯಲ್ಲಿ ಮೊಬೈಲ್ ಇತ್ತು. ಅಮ್ಮ, ನಾನು ಐಎಎಸ್ ಆದೆ. ಸವಿತಾ ಒಂದು ಕ್ಷಣ ಸ್ತಬ್ಧರಾದರು. ಅವರ ಕೈಯಿಂದ ಮಾಪ್ ಕೆಳಗೆ ಬಿತ್ತು ಮತ್ತು ಕಣ್ಣಿನಿಂದ ಕಣ್ಣೀರು ಹರಿಯಲಾರಂಭಿಸಿತು. ಯಾವ ಕಣ್ಣೀರು ವರ್ಷಗಳಿಂದ ಒಳಗೊಳಗೇ ಸುಡುತ್ತಿದ್ದವೋ ಅವು ಇಂದು ಹೊರಗೆ ಬಂದಿದ್ದವು. ಅವರು ಹೇಳಿದರು, ಇಂದು ನನ್ನ ಪ್ರಪಂಚ ಬೆಳಗಿತು ಮಗನೇ. ಈಗ ಸತ್ತರೂ ಕೂಡ ಪಶ್ಚಾತ್ತಾಪವಿಲ್ಲ. ಅರ್ಜುನ್ ಅವಳ ಕೊಳಕಾದ ಕೈಗಳನ್ನು ಹಿಡಿದುಕೊಂಡು, ಈಗ ನಾನು ನಿನ್ನನ್ನು ಈ ಪೊರಕೆಯಿಂದ ಮುಕ್ತಗೊಳಿಸುತ್ತೇನೆ ಅಮ್ಮ ಎಂದನು. ಆ ದಿನ ಸವಿತಾ ಅವರಿಗೆ ಒಂದು ಹೊಸ ಜನ್ಮದಂತಿತ್ತು. ಅವರ ಪರಿಶ್ರಮ, ಅವರ ತಪಸ್ಸಿಗೆ ಫಲ ಸಿಕ್ಕಿತ್ತು. ಆದರೆ ಅವರಿಗೆ ತಿಳಿದಿರಲಿಲ್ಲ, ಜೀವನದ ಪುಟಗಳಲ್ಲಿ ಇನ್ನೂ ಒಂದು ಪರೀಕ್ಷೆ ಬಾಕಿ ಇದೆ ಎಂದು. ಅದು ಕೂಡ ಅತಿ ದೊಡ್ಡದು ಮತ್ತು ಅತಿ ನೋವಿನದ್ದಾಗಿತ್ತು. ಮುಂಬೈನ ಮರೀನ್ ಡ್ರೈವ್ನಲ್ಲಿ ಸೂರ್ಯ ಮುಳುಗುತ್ತಿದ್ದನು. ಅಲೆಗಳು ಗೋಡೆಗೆ ಬಡಿದು ಮರಳುತ್ತಿದ್ದವು. ಹೇಗಪ್ಪಾ ಅಂದ್ರೆ, ಸಮಯ ಅರ್ಜುನನ ಪಾದ ಮುಟ್ಟಿ ಮರಳುತ್ತಿರುವಂತೆ. ಈಗ ಅವನು ಅರ್ಜುನ್ ಸವಿತಾ ಅಲ್ಲ, ಬದಲಾಗಿ ಅರ್ಜುನ್ ಸವಿತಾ ಐಎಎಸ್. ಹೆಗಲ ಮೇಲೆ ಹೊಳೆಯುವ ನಕ್ಷತ್ರಗಳು, ಸರ್ಕಾರಿ ಕಾರು ಮತ್ತು ಎಲ್ಲೆಡೆ ಗೌರವ. ಜನರು ಅವನನ್ನು ಸಾಹೇಬರು ಎಂದು ಕರೆಯುತ್ತಿದ್ದರು. ಅದೇ ಹುಡುಗ ಒಂದು ಸಮಯದಲ್ಲಿ ಕೊಳಗೇರಿಯ ಗಲ್ಲಿಗಳಲ್ಲಿ ಬೀದಿ ದೀಪದ ಕೆಳಗೆ ಓದುತ್ತಿದ್ದನು. ಆದರೆ ಈಗ ಅದೇ ಹುಡುಗ ತನ್ನ ಅಮ್ಮನ ಕೊಳಗೇರಿಯ ವಿಳಾಸವನ್ನು ಸರ್ಕಾರಿ ಫಾರ್ಮ್ನಲ್ಲಿ ಮರೆಮಾಚುತ್ತಿದ್ದನು. ಏಕೆಂದರೆ ಅವನಿಗೆ ಭಯವಿತ್ತು, ಜನರು ಏನು ಯೋಚಿಸಬಹುದೆಂದು. ಒಂದು ವೇಳೆ ತಾನೊಬ್ಬ ಕಸಗುಡಿಸುವ ಮಹಿಳೆಯ ಮಗ ಎಂದು ತಿಳಿದರೆ? ಒಂದು ಸಂಜೆ ಆಫೀಸ್ನಿಂದ ಮರಳುವಾಗ ಅವನ ಗೆಳೆಯ ಮತ್ತು ಸಹ ಅಧಿಕಾರಿ ಕರಣ್ ಹೇಳಿದನು, ಅರ್ಜುನ್, ನಾಳೆ ಸೀ ಬ್ಲೂ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಒಂದು ದೊಡ್ಡ ಪ್ರೋಗ್ರಾಂ ಇದೆ. ಮಂತ್ರಿಗಳು ಬರುತ್ತಿದ್ದಾರೆ. ನೀನೇ ಮುಖ್ಯ ಅತಿಥಿ. ಅರ್ಜುನ್ ನಕ್ಕನು. ಆ ಹೋಟೆಲ್ ಅಂತೂ ಬಹಳ ಫೇಮಸ್. ಅಲ್ಲಿನ ಸ್ಟಾಫ್ ಬಹಳ ಹಳೆಯವರು ಮತ್ತು ಪ್ರಾಮಾಣಿಕರು ಎಂದು ಕೇಳಿದ್ದೇನೆ. ಕರಣ್ ಹೇಳಿದನು. ಹೌದು, ಕೆಲವು ಜನರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಅಲ್ಲೇ ಇದ್ದಾರೆ. ಅದನ್ನು ಕೇಳಿ ಅರ್ಜುನನ ಒಳಗಡೆ ಏನೋ ಒಂದು ವಿಚಿತ್ರ ಅನುಭವವಾಯಿತು. ಭೂತಕಾಲವು ಇದ್ದಕ್ಕಿದ್ದಂತೆ ಹೆಗಲ ಮೇಲೆ ಕೈಯಿಟ್ಟಂತೆ. ಆದರೆ ಅವನು ಬೇಗನೆ ಆ ಆಲೋಚನೆಯನ್ನು ಕೊಡವಿದನು. ಈಗ ಅದೆಲ್ಲವೂ ಹಿಂದೆ ಸರಿದಿದೆ ಎಂದು ಅವನು ತನಗೆ ಹೇಳಿಕೊಂಡನು. ಆ ರಾತ್ರಿ ಅರ್ಜುನ್ ತನ್ನ ಬಂಗಲೆಯ ವರಾಂಡದಲ್ಲಿ ಕುಳಿತಿದ್ದನು. ಎದುರಿಗೆ ಶಾಹಿ ಡಿನ್ನರ್ ಟೇಬಲ್, ಹಿಂದೆ ಹೊಳೆಯುವ ಕೋಣೆ. ಆದರೆ ಒಳಗಡೆ ಎಲ್ಲೋ ಒಂದು ಮೌನವಿತ್ತು. ಆ ಮೌನ ಯಾವುದೋ ಒಂದು ಸಂಬಂಧ ದೂರವಾದ್ದರಿಂದ ಬಂದಿತ್ತು. ಅವನು ತಿಂಗಳುಗಳಿಂದ ಅಮ್ಮನಿಗೆ ಫೋನ್ ಮಾಡಿರಲಿಲ್ಲ. ಮೊದಲ ವಾರದಲ್ಲಿ ಫೋನ್ ಮಾಡುತ್ತಿದ್ದನು. ಆಮೇಲೆ ಮೆಲ್ಲಮೆಲ್ಲನೆ ಕೆಲಸದ ನೆಪ ಹೇಳಿ ಮಾತನಾಡುವುದನ್ನು ಕಡಿಮೆ ಮಾಡಿದನು. ಕೆಲವೊಮ್ಮೆ ಅಮ್ಮನ ನಂಬರ್ ನೋಡುತ್ತಿದ್ದ, ಆದರೆ ಕಾಲ್ ಮಾಡುತ್ತಿರಲಿಲ್ಲ. ಅವನಿಗೆ ಅನಿಸುತ್ತಿತ್ತು, ಅಮ್ಮನ ಆ ಒಡೆದ ದನಿ, ಆ ಹಳೆಯ ಮಾತುಗಳು ಎಲ್ಲವೂ ತನ್ನನ್ನು ದುರ್ಬಲನನ್ನಾಗಿ ಮಾಡುತ್ತವೆ ಎಂದು. ಅತ್ತ ಸವಿತಾ ದೇವಿ ಈಗಲೂ ಅದೇ ಹೋಟೆಲ್ ಸೀ ಬ್ಲೂ ಗ್ರ್ಯಾಂಡ್ನಲ್ಲಿ ಸ್ವಚ್ಛತೆ ಕೆಲಸ ಮಾಡುತ್ತಿದ್ದರು. ಕಳೆದ ಕೆಲವು ವರ್ಷಗಳಲ್ಲಿ ಅವರ ನಡಿಗೆ ನಿಧಾನವಾಗಿತ್ತು, ಆದರೆ ಅಭ್ಯಾಸ ಅದೇ ಆಗಿತ್ತು. ಬೆಳಿಗ್ಗೆ ಎಲ್ಲರಿಗಿಂತ ಮೊದಲು ಬರುತ್ತಿದ್ದರು, ಕೊನೆಯಲ್ಲಿ ಹೋಗುತ್ತಿದ್ದರು. ಈಗ ವಯಸ್ಸಾಗಿತ್ತು, ಆದರೆ ಅವರ ಒಳಗಿನ ಮಮತೆ ಇಂದಿಗೂ ಯೌವನದಲ್ಲೇ ಇತ್ತು. ಪ್ರತಿ ತಿಂಗಳು ಅರ್ಜುನನ ಹೆಸರಿನಲ್ಲಿ ಸ್ವಲ್ಪ ಹಣ ಉಳಿಸುತ್ತಿದ್ದರು ಮತ್ತು ಹೇಳುತ್ತಿದ್ದರು, ಇದು ಅವನ ಮಕ್ಕಳಿಗೆ ಕೆಲಸಕ್ಕೆ ಬರುತ್ತದೆ ಎಂದು. ಅವರಿಗೆ ಈಗ ಮಗ ದೊಡ್ಡ ಅಧಿಕಾರಿಯಾಗಿದ್ದಾನೆ ಎನ್ನುವ ಅಹಂಕಾರ ಇರಲಿಲ್ಲ. ಕೇವಲ ಒಂದು ಆಸೆ ಇತ್ತು, ಮಗ ಎಂದಾದರೂ ಬರುತ್ತಾನೆ, ಬಂದು ಹೇಳುತ್ತಾನೆ, ಅಮ್ಮ ನಡಿ ನನ್ನ ಜೊತೆ ಎಂದು. ಆದರೆ ಆ ದಿನ ಬರಲೇ ಇಲ್ಲ. ಕೆಲವೊಮ್ಮೆ ಹೋಟೆಲ್ನ ಇತರ ಸ್ಟಾಫ್ ತಮಾಷೆ ಮಾಡುತ್ತಿದ್ದರು, ಸವಿತಾ, ಈಗ ನಿನ್ನ ಮಗನನ್ನು ಮರೆತುಬಿಡು, ದೊಡ್ಡ ಜನರು ತಮ್ಮ ಭೂತಕಾಲದ ಬಗ್ಗೆ ಕೀಳರಿಮೆ ಹೊಂದಿರುತ್ತಾರೆ. ಅವರು ನಕ್ಕು ಪೊರಕೆ ಮುಂದೆ ಸರಿಸುತ್ತಿದ್ದರು. ಇಲ್ಲ, ನನ್ನ ಮಗ ಅಂಥವನಲ್ಲ, ಅವನು ವಾಗ್ದಾನ ಮಾಡಿದ್ದಾನೆ. ಆದರೆ ಒಳಗೊಳಗೆ ಅವಳಿಗೂ ಈಗ ತಿಳಿದುಹೋಗಿತ್ತು, ಸಮಯ ಬದಲಾಗಿದೆ ಎಂದು. ಅವರ ಸಂಬಂಧದ ಬಣ್ಣ ಬದಲಾಗಿರಲಿಲ್ಲ, ಅದು ಈಗಲೂ ಅಷ್ಟೇ ಸತ್ಯವಾಗಿತ್ತು. ಅವರ ಸುಕ್ಕುಗಳಲ್ಲಿ ಬರೆಯಲಾದ ತ್ಯಾಗ ಎಷ್ಟು ಸತ್ಯವಾಗಿತ್ತೋ ಅಷ್ಟು. ಇನ್ನೊಂದು ಕಡೆ ಅರ್ಜುನ್ಗೆ ಪ್ರಮೋಷನ್ ಆಯ್ತು. ಈಗ ಅವನನ್ನು ಮುಂಬೈ ಸಿಟಿ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನ ಚೀಫ್ ಆಗಿ ನೇಮಿಸಲಾಗಿತ್ತು. ಮೊದಲ ದೊಡ್ಡ ಪ್ರಾಜೆಕ್ಟ್ ಎಂದರೆ ಮುಂಬೈನಲ್ಲಿ hotel workers welfare scheme launch ಮಾಡುವುದು ಮತ್ತು ಆ ಸ್ಕೀಮ್ ಉದ್ಘಾಟನೆಯಾಗಬೇಕಿದ್ದದ್ದು ಸೀ ಬ್ಲೂ ಗ್ರ್ಯಾಂಡ್ ಹೋಟೆಲ್ನಲ್ಲಿ. ಅದೃಷ್ಟವೂ ನಗುತ್ತಿತ್ತು. ಕಾರ್ಯಕ್ರಮಕ್ಕೆ ಒಂದು ದಿನ ಮುಂಚೆ ಅರ್ಜುನ್ ಫೈಲ್ಗಳನ್ನು ತಿರುವಿ ಹಾಕುತ್ತಾ ಹೇಳಿದನು. ಎಲ್ಲಿ ಯಾರೋ ಬಡವರ ಕನಸುಗಳು ಗುಡಿಸಲಿನವರೆಗೆ ಮಾತ್ರ ಸೀಮಿತ ಎಂದು ಹೇಳಿದ್ದರೋ ಆ ಹೋಟೆಲ್ಗೆ ಅಧಿಕಾರಿಯಾಗಿ ಹೋಗುತ್ತೇನೆ ಎಂದು ಯೋಚಿಸಿರಲಿಲ್ಲ. ಆ ದಿನ ಬಂದಿತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಟೆಲ್ನಲ್ಲಿ ಎಲ್ಲ ತಯಾರಿಗಳು ನಡೆಯುತ್ತಿದ್ದವು. ಕೆಂಪು ಕಾರ್ಪೆಟ್ ಹಾಸಲಾಗುತ್ತಿತ್ತು. ಸ್ಟಾಫ್ ಕ್ಯೂನಲ್ಲಿ ನಿಂತಿದ್ದರು. ಸವಿತಾ ದೇವಿ ಕೂಡ ಅಲ್ಲಿದ್ದರು, ಬಿಳಿ ಯೂನಿಫಾರ್ಮ್ನಲ್ಲಿ, ಕೈಯಲ್ಲಿ ಮಾಪ್ ಹಿಡಿದು, ಸೊಂಟ ಬಗ್ಗಿಸಿ ನೆಲವನ್ನು ಹೊಳೆಯುವಂತೆ ಮಾಡುತ್ತಿದ್ದರು ಮತ್ತು ಮನಸ್ಸಿನಲ್ಲಿ ದೇವರ ನಾಮ ಸ್ಮರಿಸುತ್ತಿದ್ದರು. ಇಂದು ಹೋಟೆಲ್ಗೆ ಯಾವುದೋ ದೊಡ್ಡ ಅಧಿಕಾರಿ ಬರಲಿದ್ದಾರೆ ಎಂದು ಮ್ಯಾನೇಜರ್ ಹೇಳಿದರು. ಸವಿತಾ ಒಂದು ಸಣ್ಣ ನಗುವಿನೊಂದಿಗೆ ಉತ್ತರಿಸಿದರು, ದೇವರು ಆ ಅಧಿಕಾರಿಗೆ ತನ್ನ ತಂದೆ ತಾಯಿಗೆ ಗೌರವ ಕೊಡುವುದು ತಿಳಿಸಲಿ ಎಂದು. ಸ್ವಲ್ಪ ಸಮಯದ ನಂತರ ಹೋಟೆಲ್ ಹೊರಗೆ ಸರ್ಕಾರಿ ಗಾಡಿ ನಿಂತಿತು. ಸೂಟ್ ಬೂಟ್ ಧರಿಸಿ, ತಲೆ ಎತ್ತಿ, ಕಣ್ಣಿನಲ್ಲಿ ಆತ್ಮವಿಶ್ವಾಸವಿತ್ತು. ಇಡೀ ಹೋಟೆಲ್ ಸ್ಟಾಫ್ ಬಗ್ಗಿ ಸಲಾಂ ಮಾಡುತ್ತಿದ್ದರು. ಸವಿತಾ ಕೂಡ ಯಾರು ಎಂದು ನೋಡದೆಯೇ ಬಗ್ಗಿ ನಮಸ್ಕಾರ ಮಾಡಿದರು. ಆಮೇಲೆ ಯಾವಾಗ ಅವರು ತಲೆ ಎತ್ತಿದರೋ ಎದುರಿಗೆ ಅವರ ಮಗ ನಿಂತಿದ್ದನು. ಕಾಲುಗಳು ಸ್ತಬ್ಧವಾದವು. ಉಸಿರು ನಿಂತಂತಾಯಿತು. ಕಣ್ಣುಗಳು ಒದ್ದೆಯಾದವು. ಅವರು ಅಲ್ಲೇ ನಿಂತುಬಿಟ್ಟರು. ಕೆಳಗೆ ನೆಲದ ಮೇಲೆ ಬಗ್ಗಿದ ತಾಯಿ ಮತ್ತು ಎದುರಿಗೆ ವೇದಿಕೆಯ ಮೇಲೆ ಅವಳ ಅಧಿಕಾರಿ ಮಗ.
ಅದೃಷ್ಟವು ಇಬ್ಬರನ್ನೂ ಒಂದೇ ಛಾವಣಿಯ ಕೆಳಗೆ ನಿಲ್ಲಿಸಿತ್ತು. ಕೇವಲ ಸಂಬಂಧದ ಎತ್ತರ ಮತ್ತು ನೆಲ ಭಿನ್ನವಾಗಿತ್ತು. ಸಾಹೇಬರು ಬಂದರು. ಹೋಟೆಲ್ ಗೇಟ್ನಲ್ಲಿ ಈ ಧ್ವನಿ ಕೇಳಿಸಿತು. ಎಲ್ಲಾ ನೌಕರರು ಬಗ್ಗಿ ಸ್ವಾಗತ ಮಾಡಲಾರಂಭಿಸಿದರು. ಕೆಂಪು ಕಾರ್ಪೆಟ್ ಮೇಲೆ ಹೆಜ್ಜೆ ಇಡುತ್ತಾ ಅರ್ಜುನ್ ತನ್ನ ಮಣಿಕಟ್ಟಿನ ಗಡಿಯಾರ ನೋಡಿದನು. ಸರಿಯಾದ ಸಮಯಕ್ಕೆ ಬಂದೆ, ಎಂದನು. ಫೋಟೋಗಳು ಕ್ಲಿಕ್ ಆಗಲಾರಂಭಿಸಿದವು. ಮೀಡಿಯಾ ಕ್ಯಾಮೆರಾಗಳು ಹೊಳೆಯಲಾರಂಭಿಸಿದವು. ಹೋಟೆಲ್ ಮ್ಯಾನೇಜರ್ ಬಗ್ಗಿ ಹೇಳಿದರು, ಸರ್, ಒಳಗೆ ಬನ್ನಿ. ನಾವೆಲ್ಲರೂ ನಿಮ್ಮ ನಿರೀಕ್ಷೆಯಲ್ಲಿದ್ದೆವು. ಅರ್ಜುನ್ ನಗುತ್ತಾ ತಲೆಯಾಡಿಸಿದನು ಮತ್ತು ಹೆಜ್ಜೆ ಮುಂದೆ ಇಟ್ಟನು. ಅಲ್ಲೇ ಮೂಲೆಯಲ್ಲಿ ಸವಿತಾ ದೇವಿ ಬಗ್ಗಿದ್ದರು. ನೆಲದ ಮೇಲೆ ಪೋಚ್ ಹಾಕುತ್ತಿದ್ದರು. ಅವರ ಕೈಗಳು ಕೆಲಸ ಮಾಡುತ್ತಿದ್ದವು. ಆದರೆ ಮನಸ್ಸು ಯಾವುದೋ ವಿಚಿತ್ರ ಸ್ಥಿತಿಯಲ್ಲಿತ್ತು. ಕಿವಿಯಲ್ಲಿ ಯಾರದ್ದೋ ಚಿರಪರಿಚಿತ ಧ್ವನಿ ಕೇಳಿಸಿತು. ಭೇಟಿಯಾಗಿ ನಮ್ಮ ಮುಖ್ಯ ಅತಿಥಿ ಶ್ರೀ ಅರ್ಜುನ್ ಸವಿತಾ ಅವರನ್ನು. ಅವರ ಕೈಯಿಂದ ಮಾಪ್ ಕೆಳಗೆ ಬಿತ್ತು. ಹಿಂದೆ ತಿರುಗಿದರು ಮತ್ತು ಕಣ್ಣುಗಳ ಮುಂದೆ ಅದೇ ಮುಖವಿತ್ತು. ಆ ಮುಖ ವರ್ಷಗಳ ಹಿಂದೆ ಅವರ ಮಡಿಲಿನಿಂದ ಎದ್ದು ಕನಸುಗಳ ಕಡೆಗೆ ಹೊರಟುಹೋಗಿತ್ತು. ಅವರ ಉಸಿರಾಟ ನಿಂತಂತಾಯಿತು. ಗಂಟಲು ಒಣಗಿತ್ತು. ನಾಲಿಗೆಯಿಂದ ಶಬ್ದ ಹೊರಬರಲಿಲ್ಲ. ಅವರು ಕೆಲವು ಕ್ಷಣಗಳವರೆಗೆ ಹಾಗೆಯೇ ನಿಂತುಬಿಟ್ಟರು. ಜನರ ಗುಂಪಿನ ಮಧ್ಯೆ ತನ್ನ ಸ್ವಚ್ಛತಾ ಯೂನಿಫಾರ್ಮ್ನಲ್ಲಿ, ಕೈಯಲ್ಲಿ ಕೊಳಕಾದ ಬಟ್ಟೆ ಹಿಡಿದು ಮತ್ತು ಎದುರಿಗೆ ವೇದಿಕೆಯ ಮೇಲೆ ನಿಂತಿದ್ದ ಅವಳ ಮಗ ಬಿಳಿ ಶರ್ಟ್, ನೀಲಿ ಬ್ಲೇಜರ್, ಐಎಎಸ್ ಬ್ಯಾಡ್ಜ್ ಹೊಳೆಯುತ್ತಿತ್ತು. ಅರ್ಜುನ್ನ ದೃಷ್ಟಿಯೂ ಆ ಕಡೆಗೆ ಬಿತ್ತು. ಒಂದು ಕ್ಷಣಕ್ಕೆ ಅವನಿಗೆ ಏನೋ ವಿಚಿತ್ರ ಅನಿಸಿತು. ಆ ಮುಖ ಚಿರಪರಿಚಿತವಾಗಿತ್ತು. ಆದರೆ ಅವನ ಮನಸ್ಸು ಹೇಳುತ್ತಿತ್ತು, ಇಲ್ಲ, ಇದು ಬರೀ ಭ್ರಮೆ ಇರಬಹುದು. ನನ್ನ ಅಮ್ಮ ಅಂತೂ ಇಲ್ಲಿ ಇರಲು ಸಾಧ್ಯವಿಲ್ಲ. ಆದರೆ ಹೃದಯ ಹೃದಯ ಒಪ್ಪುತ್ತಿರಲಿಲ್ಲ. ಅಮ್ಮ ನಡುಗುವ ತುಟಿಗಳಿಂದ ಹೇಳಿದಳು, ಅರ್ಜುನ್. ಎಷ್ಟು ಮೆಲ್ಲನೆಯ ಧ್ವನಿಯಿತ್ತೆಂದರೆ ಜನರ ಗದ್ದಲದಲ್ಲಿ ಆ ಶಬ್ದಗಳು ಕಳೆದುಹೋದವು. ಆದರೆ ಅರ್ಜುನ್ನ ಕಿವಿಗಳು ಅದನ್ನು ಕೇಳಿಸಿಕೊಂಡವು ಮತ್ತು ಹೃದಯ ಗುರುತಿಸಿತು. ಆ ಕ್ಷಣ ಯಾವಾಗ ತಾಯಿ ಮಕ್ಕಳ ಕಣ್ಣುಗಳು ಸಂಧಿಸಿದವೋ, ಸಮಯ ಅಲ್ಲಿಯೇ ನಿಂತಂತಾಯಿತು. ಗುಂಪು, ಕ್ಯಾಮೆರಾ, ಅಧಿಕಾರಿಗಳು, ಪತ್ರಕರ್ತರು ಎಲ್ಲವೂ ಮಸುಕಾದವು. ಬರೀ ಎರಡು ಕಣ್ಣುಗಳಿದ್ದವು. ಒಂದರಲ್ಲಿ ಹೆಮ್ಮೆ, ಇನ್ನೊಂದರಲ್ಲಿ ಪಶ್ಚಾತ್ತಾಪ. ಸರ್, ನೀವು ವೇದಿಕೆಯ ಮೇಲೆ ಬನ್ನಿ, ಎಂದು ಯಾರೋ ಹೇಳಿದರು. ಅರ್ಜುನ್ ತನ್ನನ್ನು ತಾನು ಸಂಭಾಳಿಸಿಕೊಂಡು ಮುಂದೆ ನಡೆದನು. ವೇದಿಕೆಯ ಮೇಲೆ ನಿಂತು ಅವನು ಮೈಕ್ ಹಿಡಿದನು. ಗಣ್ಯರೇ, ಇಂದು ನಾವು ಮುಂಬೈನ ಪರಿಶ್ರಮಿ ಕೆಲಸಗಾರರಿಗಾಗಿ ಹೊಸ ಯೋಜನೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಆದರೆ ಶಬ್ದಗಳು ಗಂಟಲಲ್ಲೇ ಸಿಕ್ಕಿಹಾಕಿಕೊಂಡವು. ಕಣ್ಣುಗಳು ಪದೇ ಪದೇ ಅದೇ ಮೂಲೆಯ ಕಡೆಗೆ ಹೋಗುತ್ತಿದ್ದವು. ಅವನ ಅಮ್ಮ ನಿಂತಲ್ಲಿಯೇ ತಲೆ ತಗ್ಗಿಸಿ ಕೈಯಲ್ಲಿ ಬಟ್ಟೆ ಹಿಡಿದು ನಿಂತಿದ್ದರು. ಸರ್, ಹಿಂದಿನಿಂದ ಯಾರೋ ಮೆಲ್ಲನೆ ನೆನಪಿಸಿದರು. ಅರ್ಜುನ್ ತನ್ನನ್ನು ತಾನು ಸಂಭಾಳಿಸಿಕೊಂಡನು. ಆದರೆ ಈಗ ಒಳಗಡೆ ಒಂದು ಚಂಡಮಾರುತವಿತ್ತು. ಅತ್ತ ಸವಿತಾ ಮೆಲ್ಲ ಮೆಲ್ಲನೆ ಹಿಂದೆ ಸರಿಯಲಾರಂಭಿಸಿದರು. ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಆದರೆ ಮುಖದಲ್ಲಿ ಹೆಮ್ಮೆಯ ನಗುವಿತ್ತು. ಅವರು ನೆಲದ ಮೇಲೆ ಬಿದ್ದಿದ್ದ ತಮ್ಮ ಬಟ್ಟೆಗಳನ್ನು ಎತ್ತಿಕೊಂಡರು ಮತ್ತು ದೇವರ ಮೂರ್ತಿಯ ಕಡೆಗೆ ನೋಡಿದರು. ಧನ್ಯವಾದಗಳು ಪ್ರಭು, ಇಂದು ನನ್ನ ಮಗನನ್ನು ಇಲ್ಲಿಯವರೆಗೆ ತಲುಪಿಸಿದ್ದಕ್ಕೆ ಎಂದು ಅವರು ಪಿಸುಗುಟ್ಟಿದರು. ಆದರೆ ಅವರ ಅಂತರಾಳದಲ್ಲಿ ಎಲ್ಲೋ ಒಂದು ನೋವಿತ್ತು. ಸ್ವತಃ ಅವನು ನನ್ನನ್ನು ಗುರುತಿಸಿದ್ದರೆ? ಕಾರ್ಯಕ್ರಮ ಮುಗಿಯಿತು. ಜನರು ಅರ್ಜುನ್ನೊಂದಿಗೆ ಕೈ ಕುಲುಕುತ್ತಿದ್ದರು. ಫೋಟೋ ತೆಗೆಸಿಕೊಳ್ಳುತ್ತಿದ್ದರು. ಆದರೆ ಅವನು ಪ್ರತಿ ನಗುವಿನ ಹಿಂದೆ ಅಮ್ಮನ ಮುಖವನ್ನೇ ನೋಡುತ್ತಿದ್ದನು. ಆ ಮುಖ ತನ್ನ ಹಸಿವು ನುಂಗಿಕೊಂಡು ಅವನ ಕನಸನ್ನು ಪೋಷಿಸಿತ್ತು.
ಕೊನೆಗೂ ಎಲ್ಲರೂ ಹೋದ ನಂತರ ಅವನು ಅಲ್ಲೇ ನಿಂತನು. ಮ್ಯಾನೇಜರ್ ಸರ್, ನೆಲ ಸ್ವಚ್ಛಗೊಳಿಸುತ್ತಿರುವ ಆ ಹಿರಿಯ ಮಹಿಳೆ ಎಲ್ಲಿದ್ದಾರೆ ಎಂದು ಕೇಳಿದನು. ಮ್ಯಾನೇಜರ್ ಉತ್ತರಿಸಿದರು, ಸವಿತಾ ದೇವಿ ಸರ್. ಬಹಳ ಹಳೆಯವರು. ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಬಹಳ ಪ್ರಾಮಾಣಿಕರು. ಅರ್ಜುನನ ಶರೀರದಲ್ಲಿ ಮಿಂಚು ಹರಿದಂತಾಯಿತು. ಸವಿತಾ ದೇವಿ ಎಂದು ಅವನು ಮೆಲ್ಲನೆ ಪುನರಾವರ್ತಿಸಿದನು. ಗಂಟಲು ಒಣಗಿತ್ತು ಮತ್ತು ಕಣ್ಣುಗಳಲ್ಲಿ ಆ ಎಲ್ಲ ಹಳೆಯ ನೆನಪುಗಳು ಉಕ್ಕಿ ಬಂದವು. ಮಳೆಯ ಬೆಳಗುಗಳು, ಅಮ್ಮನ ಚಹಾ, ಗುಡಿಸಲಿನ ಬೆಳಕು ಮತ್ತು ಆ ಪೊರಕೆ. ಅದು ಅವನ ಕನಸುಗಳ ಅಡಿಪಾಯವಾಗಿತ್ತು. ವೇಗವಾಗಿ ಹೋಟೆಲ್ನ ಸರ್ವಿಸ್ ಕಾರಿಡಾರ್ ಕಡೆಗೆ ಓಡಿದನು. ಅತ್ತ ಸವಿತಾ ಒಂದು ಮೂಲೆಯಲ್ಲಿ ಕುಳಿತಿದ್ದರು. ತಮ್ಮ ಸುಸ್ತಾದ ಕೈಗಳನ್ನು ಸವರುತ್ತಿದ್ದರು. ಹಿಂದಿನಿಂದ ಯಾರೋ ಕರೆದರು, ಅಮ್ಮಾ. ಆ ಶಬ್ದ ಗಾಳಿಯನ್ನೇ ಸೀಳಿದಂತಾಯಿತು. ಸವಿತಾ ತಿರುಗಿ ನೋಡಿದರು. ಎದುರಿಗೆ ಅವರ ಮಗನಿದ್ದನು. ಕಣ್ಣಿನಿಂದ ಹರಿಯುತ್ತಿರುವ ಕಣ್ಣೀರು, ಸೂಟ್ ಬದಲು ಈಗ ವಿನಮ್ರತೆಯ ಮುಖವಾಡ. ಅರ್ಜುನ್ ಎಂದರು. ಅವರಿಗೆ ಕೇವಲ ಇಷ್ಟೇ ಹೇಳಲು ಸಾಧ್ಯವಾಯಿತು. ಅರ್ಜುನ್ ಅವಳ ಪಾದಕ್ಕೆ ಬಿದ್ದನು. ಅಮ್ಮ, ನನ್ನಿಂದ ತಪ್ಪಾಯಿತು. ನಾನು ನಿನ್ನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ನಾನು ನನ್ನನ್ನೇ ದೊಡ್ಡವನೆಂದು ತಿಳಿದಿದ್ದೆ. ಆದರೆ ನೀನೇ ನನ್ನ ಅತಿ ದೊಡ್ಡ ಗುರುತು. ಅವನು ಅಮ್ಮನ ಕೈ ಹಿಡಿದು ಅಳಲಾರಂಭಿಸಿದನು. ಸವಿತಾಳ ಕಣ್ಣೀರು ಅವನ ತಲೆಯ ಮೇಲೆ ಬಿತ್ತು. ಇಲ್ಲ ಮಗನೇ, ನನಗೆ ನಿನ್ನ ಮೇಲೆ ಹೆಮ್ಮೆ ಇದೆ. ನೀನು ದೊಡ್ಡ ಮನುಷ್ಯನಾದೆ. ಅರ್ಜುನ್ ತಲೆಯಾಡಿಸಿದನು. ಇಲ್ಲ ಅಮ್ಮ, ನಾನು ದೊಡ್ಡವನಲ್ಲ. ನಾನು ಇಂದಿನವರೆಗೂ ನಿಮ್ಮ ಪರಿಶ್ರಮದಿಂದಲೇ ಬದುಕುತ್ತಿದ್ದೇನೆ. ಇದು ನೀವು ಕಂಡ ಕನಸು. ಆ ದೃಶ್ಯವನ್ನು ನೋಡಿ ಹೋಟೆಲ್ನ ಇಡೀ ಸ್ಟಾಫ್ ಸ್ತಬ್ಧವಾಯಿತು. ಪ್ರತಿಯೊಬ್ಬರೂ ನೋಡಿದರು, ಐಎಎಸ್ ಅಧಿಕಾರಿಯೊಬ್ಬರು ನೆಲದ ಮೇಲೆ ತನ್ನ ಅಮ್ಮನ ಪಾದಕ್ಕೆ ಬಿದ್ದಿದ್ದಾರೆ ಎಂದು. ಕ್ಯಾಮೆರಾಗಳು ಮತ್ತೆ ಹೊಳೆದವು. ಆದರೆ ಈಗ ಆ ಫೋಟೋ ಬರೀ ಒಬ್ಬ ಅಧಿಕಾರಿಯದ್ದಾಗಿರಲಿಲ್ಲ. ಬದಲಾಗಿ ಮಾನವೀಯತೆಯ ಒಂದು ನೋಟವಾಗಿತ್ತು. ಹೋಟೆಲ್ ಸೀ ಬ್ಲೂ ಗ್ರ್ಯಾಂಡ್ನ ಹಾಲ್ನಲ್ಲಿ ಈಗ ಮೌನವಿತ್ತು. ಅತಿಥಿಗಳು ಹೋಗಿದ್ದರು. ಆದರೆ ವಾತಾವರಣದಲ್ಲಿ ಒಂದು ಹೇಳಲಾಗದ ಮಧುರ ಭಾವನೆಯಿತ್ತು. ಅರ್ಜುನ್ ಈಗಲೂ ತನ್ನ ಅಮ್ಮನ ಪಾದದ ಮೇಲೆ ಬಿದ್ದುಕೊಂಡಿದ್ದನು. ಸವಿತಾ ದೇವಿ ಅವನ ಕೂದಲನ್ನು ಸವರುತ್ತಿದ್ದರು, ಹೇಗೆ ಬಾಲ್ಯದಲ್ಲಿ ಸವರುತ್ತಿದ್ದರೋ ಹಾಗೆ. ಮಗನೇ, ಏಳು. ಎಲ್ಲರೂ ನೋಡುತ್ತಿದ್ದಾರೆ ಎಂದು ಅವರು ಹೇಳಿದರು. ಅರ್ಜುನ್ ತಲೆ ಎತ್ತಿದನು. ಕಣ್ಣುಗಳು ಕೆಂಪಾಗಿದ್ದವು, ಆದರೆ ಮನಸ್ಸು ಹಗುರವಾಗಿತ್ತು. ಅಮ್ಮ, ಇಂದು ಎಲ್ಲರೂ ಏನು ನೋಡುತ್ತಿದ್ದಾರೋ, ಅವರು ಸತ್ಯವನ್ನು ನೋಡುತ್ತಿದ್ದಾರೆ. ಈಗ ನಾನು ಯಾರು ಎಂಬುದನ್ನು ಮುಚ್ಚಿಡಲು ಬಯಸುವುದಿಲ್ಲ. ಅವನು ಎದ್ದು ನಿಂತು ಮೈಕ್ನ ಕಡೆಗೆ ನಡೆದನು. ಹಾಲ್ನಲ್ಲಿ ಕೆಲವು ಪತ್ರಕರ್ತರು ಈಗಲೂ ಇದ್ದರು. ಅರ್ಜುನ್ ದೀರ್ಘ ಉಸಿರು ತೆಗೆದುಕೊಂಡನು ಮತ್ತು ಹೇಳಿದನು, ಗೆಳೆಯರೇ, ನೀವು ಇಂದು ಒಬ್ಬ ಅಧಿಕಾರಿಯನ್ನು ನೋಡಿದ್ದೀರಿ. ಆದರೆ ಈಗ ನಾನು ಬಯಸುತ್ತೇನೆ ನೀವು ಒಬ್ಬ ಮಗನನ್ನು ನೋಡಿ ಎಂದು. ಹಾಲ್ನಲ್ಲಿ ಮೌನ ಹರಡಿತು. ನಾನು ಇಂದು ಯಾವ ಹೋಟೆಲ್ಗೆ ಒಬ್ಬ ಅತಿಥಿಯಾಗಿ ಬಂದಿದ್ದೇನೋ, ಇದು ಅದೇ ಜಾಗ. ಇಲ್ಲಿ ನನ್ನ ಅಮ್ಮ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸ್ವಚ್ಛತೆ ಕೆಲಸ ಮಾಡುತ್ತಿದ್ದಾರೆ. ಇಂದಿನವರೆಗೂ ನಾನು ಇದನ್ನು ಮುಚ್ಚಿಟ್ಟಿದ್ದೆ, ಏಕೆಂದರೆ ನನಗೆ ಭಯವಿತ್ತು, ಜನರು ನನ್ನನ್ನು ಸಣ್ಣವನೆಂದು ತಿಳಿಯುತ್ತಾರೆ ಎಂದು. ಆದರೆ ಇಂದು ನನಗೆ ಅರಿವಾಯಿತು, ಸಣ್ಣವನು ನಾನಲ್ಲ, ನನ್ನ ಆಲೋಚನೆ ಎಂದು.
ಮೀಡಿಯಾ ಕ್ಯಾಮೆರಾಗಳು ಈಗ ಅವನ ಕಡೆಗೆ ತಿರುಗಿದವು. ಪ್ರತಿ ಫ್ಲ್ಯಾಶ್ನೊಂದಿಗೆ ಸವಿತಾ ದೇವಿಯವರ ಕಣ್ಣುಗಳು ತುಂಬಿ ಬರುತ್ತಿದ್ದವು. ಅವರು ಮೌನವಾಗಿ ನಿಂತಿದ್ದರು. ತಮ್ಮ ಬಿಳಿ ಯೂನಿಫಾರ್ಮ್ನಲ್ಲಿ, ಕೈಯಲ್ಲಿ ಪೊರಕೆ ಹಿಡಿದು, ಕಣ್ಣಿನಲ್ಲಿ ಹೊಳಪು ಮತ್ತು ಕೆನ್ನೆಯ ಮೇಲೆ ಕಣ್ಣೀರಿತ್ತು. ಅರ್ಜುನ್ ಮುಂದೆ ಹೇಳಿದನು, ನನ್ನ ಅಮ್ಮ ಹಸಿವಿನೊಂದಿಗೆ ಹೋರಾಡಿ ನನ್ನನ್ನು ಓದಿಸಿದಳು. ನಾನು ಎಂದಿಗೂ ಯಾರ ಮುಂದೆಯೂ ಬಗ್ಗಬಾರದೆಂದು ತಾವು ನೆಲದ ಮೇಲೆ ಬಗ್ಗಿದರು. ಇಂದು ನಾನು ಏನಾಗಿದ್ದೇನೋ ಅದು ಈ ಪೊರಕೆಯ ಕಾರಣದಿಂದಲೇ. ಈ ಪೊರಕೆ ನನ್ನ ಕನಸುಗಳನ್ನು ಹೊಳೆಯುವಂತೆ ಮಾಡಿದೆ. ನಂತರ ಅವನು ಕೆಳಗೆ ಬಗ್ಗಿ ಅಮ್ಮನ ಕೈಯಲ್ಲಿದ್ದ ಆ ಪೊರಕೆಯನ್ನು ಎತ್ತಿಕೊಂಡನು ಮತ್ತು ಅದನ್ನು ತನ್ನ ಎದೆಗೆ ಒತ್ತಿ ಹಿಡಿದುಕೊಂಡನು. ಇಡೀ ಹಾಲ್ ಎದ್ದು ನಿಂತಿತು. ಚಪ್ಪಾಳೆಯ ಗದ್ದಲದಲ್ಲಿ ಮಾನವೀಯತೆಯ ದನಿ ಮೊಳಗಿತು. ಸವಿತಾ ದೇವಿ ಅಳುತ್ತಿದ್ದರು, ಆದರೆ ಅವು ಖುಷಿಯ ಕಣ್ಣೀರುಗಳಾಗಿದ್ದವು. ಅವರ ಮಗ ಒಂದು ಕಾಲದಲ್ಲಿ ಅಮ್ಮನನ್ನು ಮುಚ್ಚಿಡುತ್ತಿದ್ದನು, ಆದರೆ ಇಂದು ಇಡೀ ಜಗತ್ತಿನ ಮುಂದೆ ಹೇಳುತ್ತಿದ್ದನು, ಇವರೇ ನನ್ನ ಅಮ್ಮ ಮತ್ತು ನಾನು ಇವರ ಬಗ್ಗೆ ಹೆಮ್ಮೆಪಡುತ್ತೇನೆ. ಹೋಟೆಲ್ನ ಯಾವ ಮ್ಯಾನೇಜರ್ ಮೊದಲು ಅವರನ್ನು ಕೇವಲ ಅವಳು ಎನ್ನುತ್ತಿದ್ದರೋ, ಅವರು ಈಗ ಬಗ್ಗಿ ಹೇಳಿದರು, ಅಮ್ಮ, ನಮ್ಮನ್ನು ಕ್ಷಮಿಸಿ. ಇಂದು ನೀವು ನಮಗೆ ಅಸಲಿ ಗೌರವ ಅಂದರೆ ಏನು ಎಂಬುದನ್ನು ಕಲಿಸಿಕೊಟ್ಟಿದ್ದೀರಿ. ಅರ್ಜುನ್ ಮೈಕ್ನಲ್ಲಿ ಹೇಳಿದನು, ಇಂದಿನಿಂದ ಈ ಹೋಟೆಲ್ನಲ್ಲಿ ಕೆಲಸ ಮಾಡುವ ಪ್ರತಿ ಸ್ವಚ್ಛತಾ ಕಾರ್ಮಿಕರನ್ನು ಇನ್ನು ಮುಂದೆ ಹೌಸ್ಕೀಪಿಂಗ್ ಸ್ಟಾಫ್ ಎಂದು ಕರೆಯುವ ಬದಲು ಹೋಟೆಲ್ನ ಆಧಾರಸ್ತಂಭ ಎಂದು ಕರೆಯಲಾಗುವುದು. ಮತ್ತು ಸರ್ಕಾರದ ಪರವಾಗಿ ನಾನು ಘೋಷಣೆ ಮಾಡುತ್ತೇನೆ, ಈ ಎಲ್ಲರ ಮಕ್ಕಳ ಓದಿನ ಪೂರ್ಣ ಖರ್ಚನ್ನು ಇನ್ನು ಮುಂದೆ ಸರ್ಕಾರವೇ ಭರಿಸಲಿದೆ ಎಂದು. ಇದನ್ನು ಕೇಳಿ ಸವಿತಾ ತಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡರು. ಅವರ ತುಟಿಯಿಂದ ಬರೀ ಇಷ್ಟೇ ಮಾತು ಹೊರಬಂತು, ಧನ್ಯವಾದಗಳು ಭಗವಂತ. ಇನ್ನು ಮುಂದೆ ಸವಿತಾ ತನ್ನ ಮಗನಿಂದ ದೂರವಿರುವುದಿಲ್ಲ. ಮರುದಿನ ಈ ಸುದ್ದಿ ಪ್ರತಿ ಪತ್ರಿಕೆಯ ಹೆಡ್ಲೈನ್ ಆಗಿತ್ತು. ಐಎಎಸ್ ಅಧಿಕಾರಿ ತನ್ನ ಅಮ್ಮನ ಸ್ವಚ್ಛತೆಯ ಪೊರಕೆಯನ್ನು ಗೌರವದ ಸಂಕೇತವನ್ನಾಗಿ ಮಾಡಿದರು. ಕೆಳಗೆ ಫೋಟೋ ಇತ್ತು. ಒಬ್ಬ ಮಗ ತನ್ನ ಅಮ್ಮನ ಪಾದಕ್ಕೆ ಬಿದ್ದಿದ್ದಾನೆ ಮತ್ತು ಅಮ್ಮನ ಕೈಯಲ್ಲಿ ಪೊರಕೆ ಇದೆ. ಇಡೀ ದೇಶ ಆ ಚಿತ್ರವನ್ನು ನೋಡಿ ಕಣ್ಣೀರಿಟ್ಟಿತು. ಜನರು ಪ್ರತಿ ಮಗನೂ ಹೀಗೆಯೇ ಇದ್ದರೆ ಯಾವುದೇ ಅಮ್ಮ ಬಗ್ಗುವ ಅವಶ್ಯಕತೆ ಇರುವುದಿಲ್ಲ, ಯಾವುದೇ ಬಡತನ ಅವಮಾನದ ವಿಷಯವಾಗುವುದಿಲ್ಲ ಎಂದು ಹೇಳಲಾರಂಭಿಸಿದರು. ಸಂಜೆ ಅರ್ಜುನ್ ತನ್ನ ಬಂಗಲೆಗೆ ಮರಳಿದನು. ಅವನು ಈಗಲೂ ಅದೇ ವಿನಮ್ರತೆಯಲ್ಲಿದ್ದನು. ರಾತ್ರಿ ಅಮ್ಮನನ್ನು ಜೊತೆಯಲ್ಲಿ ಕರೆದುಕೊಂಡು ಅವನು ಮೊದಲ ಬಾರಿಗೆ ಸಮುದ್ರದ ತೀರಕ್ಕೆ ಬಂದನು. ಸಮುದ್ರದ ಮುಂದೆ ಇಬ್ಬರೂ ಮೌನವಾಗಿದ್ದರು. ಸವಿತಾ ದೇವಿ ಕೇಳಿದರು, ಮಗನೇ, ಈಗ ನೀನು ನನ್ನನ್ನು ನಿನ್ನ ಜೊತೆಗೆ ಇರಿಸಿಕೊಳ್ಳುತ್ತೀಯಾ? ಅರ್ಜುನ್ ನಕ್ಕನು, ಅಮ್ಮ, ಈಗ ನೀವು ನನ್ನೊಳಗೆ ಇದ್ದೀರಾ. ನಂತರ ಅವನು ಮೆಲ್ಲನೆ ಹೇಳಿದನು, ಈಗ ನನಗೆ ನಿನ್ನ ಕೈರುಚಿಯ ಅಡುಗೆ ಬೇಕು, ನಿಮ್ಮ ಆಶೀರ್ವಾದದ ಸುವಾಸನೆ ಬೇಕು. ಬಾಕಿ ಎಲ್ಲವೂ ವ್ಯರ್ಥ. ಸವಿತಾ ಅವನ ಕಡೆ ನೋಡಿ, ನೀನು ಚಿಕ್ಕವನಿದ್ದಾಗ, ಅರ್ಜುನ್, ಪ್ರತಿ ರಾತ್ರಿ ನಾನು ದೇವರಿಗೆ ಕೇಳುತ್ತಿದ್ದೆ, ನನ್ನ ಮಗ ದೊಡ್ಡ ಅಧಿಕಾರಿಯಾಗಲಿ ಎಂದು. ಆದರೆ ಈಗ ಯೋಚಿಸುತ್ತಿದ್ದೇನೆ, ನನ್ನ ಮಗ ಒಳ್ಳೆಯ ಮನುಷ್ಯನಾಗಲಿ ಎಂದು ದೇವರಲ್ಲಿ ಕೇಳಬೇಕಿತ್ತು. ಅರ್ಜುನ್ ಅವರ ಕೈ ಹಿಡಿದು ಹೇಳಿದನು, ಅಮ್ಮ, ಇಂದು ನಿನ್ನ ಎರಡು ಪ್ರಾರ್ಥನೆಗಳು ಪೂರ್ತಿಯಾದವು. ದೂರದಲ್ಲಿ ಅರಬ್ಬಿ ಸಮುದ್ರದ ಅಲೆಗಳು ಅಮ್ಮನ ಪಾದ ತೊಳೆದು ಆಶೀರ್ವಾದ ಕೇಳುತ್ತಿರುವಂತೆ ದಡವನ್ನು ಮುಟ್ಟುತ್ತಿದ್ದವು. ಕಥೆಯ ಅಂತ್ಯ ಅದೇ ಕೊಳಗೇರಿಯಂತೆ ಸರಳವಾಗಿತ್ತು, ಆದರೆ ಪ್ರಕಾಶಮಾನವಾಗಿತ್ತು. ಈಗ ಆ ಗುಡಿಸಲು ಖಾಲಿಯಾಗಿರಲಿಲ್ಲ.
ಅಲ್ಲಿ ಈಗ ಒಂದು ಫಲಕವಿತ್ತು, ಇಲ್ಲಿಂದಲೇ ಪ್ರಾರಂಭವಾಗಿತ್ತು ಒಬ್ಬ ತಾಯಿಯ ಪರಿಶ್ರಮ ಮತ್ತು ಒಬ್ಬ ಅಧಿಕಾರಿಯ ಮಾನವೀಯತೆ. ಮತ್ತು ಕೆಳಗೆ ಬರೆಯಲಾಗಿತ್ತು, ಅಮ್ಮನ ಪೊರಕೆ ಯಾವ ಮಗನನ್ನು ಹೊಳೆಯುವಂತೆ ಮಾಡಿತ್ತೋ ಅದೇ ಮಗ ಇಂದು ದೇಶವನ್ನೇ ಸ್ವಚ್ಛಗೊಳಿಸುತ್ತಿದ್ದಾನೆ. ಮತ್ತು ಇದು ಪ್ರತಿ ತಾಯಿಗೂ ಸಮರ್ಪಿತ. ವೀಕ್ಷಕರೇ, ಒಂದು ವೇಳೆ ಈ ಕತೆ ನಿಮ್ಮ ಹೃದಯ ಮುಟ್ಟಿದ್ದರೆ ನಮ್ಮ ಚಾನಲ್ ಅನ್ನು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಖಂಡಿತ ಮಾಡಿ. ಮತ್ತು ನಿಮ್ಮ ಅಮ್ಮನನ್ನು ಇಂದೇ ಅಪ್ಪಿಕೊಳ್ಳಿ, ಏಕೆಂದರೆ ತಾಯಿಯ ತ್ಯಾಗ ಅಮೂಲ್ಯ ಮತ್ತು ಅವರ ಗೌರವ ನಮ್ಮ ಅತಿ ದೊಡ್ಡ ಜವಾಬ್ದಾರಿ. ಜೈ ಹಿಂದ್, ಜೈ ಭಾರತ್. ಧನ್ಯವಾದಗಳು.